ಹಲೋ ಎವ್ರಿವನ್, ನಾನಿವತ್ತು ನಿಮಗೆ ಕರ್ವ್ ಸ್ಕೇಲ್ ಬಗ್ಗೆ ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಇದನ್ನು ಆರ್ಮ್ ಹೋಲ್ ಸ್ಕೇಲ್ ಅಥವಾ ಕರ್ವ್ ಸ್ಕೇಲ್ ಅಂತ ಹೇಳ್ತಾರೆ. ಇದು ಹೊಸದಾಗಿ ಟೈಲರಿಂಗ್ ಕಲಿಯೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅವರು ಕೈಯಲ್ಲೇ ಈಸಿಯಾಗಿ ನೆಕ್ಕಿಗೆ ಶೇಪ್ ಕೊಡೋದಕ್ಕೆ ಕಷ್ಟ ಆಗುತ್ತೆ, ಅಂಥವ್ರು ಈ ಸ್ಕೇಲ್ನ ಯೂಸ್ ಮಾಡ್ಬೋದು. ಆಮೇಲೆ ಆರ್ಮ್ ಹೋಲ್ ಹತ್ರ ಶೇಪ್ ಕೊಡೋದಕ್ಕೂ ಸಹ ಇದನ್ನು ಯೂಸ್ ಮಾಡ್ತಾರೆ. ಇದು ಮೇಲ್ಗಡೆ ಇದ್ರದ್ದು ಎಡ್ಜು ತುಂಬ ಸ್ಟ್ರೈಟಾಗೇ ಇರುತ್ತೆ, ಕೆಳಗಡೆ ಬರ್ತಾ ಬರ್ತಾ ಕರ್ವ್ ಜಾಸ್ತಿ ಇರುತ್ತೆ. ಅದನ್ನು ಹೇಗೆ ನಾವು ಸೆಟ್ ಮಾಡೋದು ಅಂತ ಈಗ ಹೇಳ್ಕೊಡ್ತೀನಿ. ನಾನೀಗ ಇಲ್ಲಿ ಇದರಲ್ಲಿ ಒಂದು ಆರ್ಮ್ ಹೋಲ್ ಕರ್ವ್ನ ಹಾಕ್ಬಿಟ್ಟು ತೋರಿಸ್ತೀನಿ. ಈ ಸೈಡ್ ನೆಕ್ ಇದೆ, ಈ ಕಡೆದು ಆರ್ಮ್ ಹೋಲು. ಸೊ ಇದನ್ನು ತಗೊಂಡು ಈಗ ಹೇಗೆ ಸೆಟ್ ಮಾಡೋದು ಅಂತ ಹೇಳ್ತೀನಿ. ಈ ಎಡ್ಜ್ ಫ್ಲಾಟಾಗಿರೋ ಕಡೆ ಮೇಲ್ಗಡೆ ಪ್ಲೇಸ್ ಮಾಡಬೇಕು. ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿಂದ ಶೋಲ್ಡರ್ ಕಡೆಯಿಂದ ಹಾಫ್ ಕರ್ವ್ ಮಾತ್ರ ಎಳ್ಕೋಬೇಕು. ನಾವು ಬರೀ ಹಾಫ್ ಕರ್ವ್ ಎಳ್ಕೊಂಡು ಕೆಳಗಡೆದನ್ನ ಅಡ್ಜಸ್ಟ್ ಮಾಡೋದು ಹೇಳ್ತೀನಿ. ಈಗ ಕೆಳಗಡೆ ಸ್ವಲ್ಪ ಪ್ಲೇಸ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಆ ಕರ್ವು ಆ ಲೈನಿಗೆ ಅಡ್ಜಸ್ಟ್ ಆಗೋ ಥರ ಸ್ವಲ್ಪ ಕ್ರಾಸ್ ಮಾಡಿಕೊಂಡು ಕರ್ವ್ ಮಾಡಿ ಎಳಿಬೇಕಾಗತ್ತೆ. ನೋಡಿ, ಈಗ ತೋರಿಸ್ತೀನಿ ಒಂದು ನಾನು ಮಾಡಿಬಿಟ್ಟು. ನೋಡಿ, ಈಗ ಕ್ಲಿಯರಾಗಿ ಪರ್ಫೆಕ್ಟಾಗಿ ಬರುತ್ತೆ. ನಾವು ಇದನ್ನು ಯೂಸ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಆರ್ಮ್ ಹೋಲ್ ಕರ್ವ್ನ ಶೇಪ್ ಕೊಡ್ಬೋದು. ಅದೇ ಥರ ನೆಕ್ಕಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೆಕ್ ಚಿಕ್ಕದಾಗಿರೋದ್ರಿಂದ ಈ ಥರ ಸೈಡ್ ಎಡ್ಜಸ್ಸಲ್ಲಿ ಎಲ್ಲಿ ಕರ್ವ್ ಜಾಸ್ತಿ ಇದೆ, ಅಲ್ಲಿ ಚಿಕ್ಕದಾಗಿದೆಯೋ ಅಲ್ಲಿನ ಪ್ಲೇಸ್ಮೆಂಟ್ ಮಾಡಿಬಿಟ್ಟು ಅಡ್ಜಸ್ಟ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ನೀಟಾಗಿ ಸರ್ಕಲ್ ರೌಂಡ್ ನೆಕ್ ಡಿಸೈನ್ ಮಾಡುತ್ತೆ. ಕೆಲವೊಂದು ಸಲ ಈಗ ಡ್ಯೂ ಡ್ರಾಪ್ ಥರ ಎಲ್ಲ ನೆಕ್ ಡಿಸೈನ್ಸ್ ಬರುತ್ತಲ್ಲ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ನೋಡಿ, ಈ ಥರ ಪ್ಲೇಸ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಇದು ಜಾಸ್ತಿ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿ ಬ್ರಾಡಾಗಿ ಬರುತ್ತೆ. ಈ ರೀತಿ ಕರ್ವ್ನ ಎಳಿತಾ ಹೋಗಬೇಕು. ನೋಡಿ, ಹಿಂಗೆ ಅಡ್ಜಸ್ಟ್ ಮಾಡಿಕೊಂಡು ಪ್ಲೇಸ್ಮೆಂಟ್ ಮಾಡ್ತಾ ಇರಬೇಕು. ಅದು ನೀಟಾಗಿ ನಮಗೆ ಶೇಪ್ ಸಿಗುತ್ತೆ. ನೋಡಿ, ಈಗ ನಮಗೆ ನೀಟಾಗಿ ಡ್ಯೂ ಡ್ರಾಪ್ ಥರ ಒಂದು ಶೇಪ್ ಸಿಕ್ತು. ಇದೇ ನಮಗೆ ಬ್ರಾಡ್ ಜಾಸ್ತಿ ಆಯಿತು, ಬ್ರಾಡ್ ಎಷ್ಟೊಂದು ಬೇಡ ಅನ್ನೋದಾದರೆ ಇದನ್ನು ಚಿಕ್ಕದು ಮಾಡಬೇಕು ಅಂದರೆ ಈ ಥರ ಪ್ಲೇಸ್ ಮಾಡಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ಒಳಗಡೆಗೆ ಇಟ್ಕೊಂಡು ಎಳೆಯೋದ್ರಿಂದ ಸ್ವಲ್ಪ ಬ್ರಾಡ್ನೆಸ್ಸು ಕಮ್ಮಿ ಆಗ್ತಾ ಹೋಗುತ್ತೆ.